ಚೆನ್ನಾಗಿದೆ ಸರ್, ನೋಡಿರೋದಲ್ಲ.
ಹೇಗನ್ಸ್ತು ಇಪ್ಪತ್ತೈದು ವರ್ಷ?
ನಾವು ಅವಾಗ ಥಿಯೇಟ್ರಲ್ಲಿ ನೋಡಿರಲಿಲ್ಲ, ಇವಾಗ ಫಸ್ಟ್ ಟೈಮ್ ನೋಡೋ ಥರ ಫೀಲ್ ಆಯ್ತು.
ಇಪ್ಪತ್ತೈದು ವರ್ಷ ಆದಮೇಲೆ ನಾನು ಚಿಕ್ಕ ವಯಸ್ಸಲ್ಲಿ ನೋಡಿಲ್ಲ, ಈಗ ನೋಡಿದ್ದೀನಿ. ಒಂದು ಎಕ್ಸ್ಪೀರಿಯನ್ಸ್ ಉಪೇಂದ್ರದ ಮತ್ತೆ ಇನ್ನೊಂದು ಸಲ ನೋಡಿದ್ರು ಚೆನ್ನಾಗಿದೆ.
ಸರ್ ನಮಸ್ತೆ. ಹಾಂ, ನಾವು ತರ್ಕಂತ ಸಿನಿಮಾ ಟೀಮಿಂದ ಸರ್, ಮಲ್ಲೇಶ್ವರಮಿಂದ ಬಂದಿದ್ದೀವಿ. ತುಂಬ ಎಕ್ಸೈಟ್ಮೆಂಟಲ್ಲಿತ್ತು, ತುಂಬ ಖುಷಿಯಾಯಿತು. ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇಲ್ಲಿ ಸೌಂಡ್ ಸ್ವಲ್ಪ ಕಟ್ ಆಫ್ ಮಾಡಿದ್ದಾರೆ, ಅದು ಸರಿ ಮಾಡ್ಕೊಳ್ಳೋಕ್ಕೆ ನೆಕ್ಸ್ಟ್ ಶೋಗೆ ನೋಡೋರ್ಗೆ ಅದು ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇ.
ಸೂಪರ್ ಆಗಿದೆ ಸಿನಿಮಾ, ಎಕ್ಸಲೆಂಟ್, ಸೂಪರ್ ಆಗಿದೆ
ಬಾಸ್. ಅವಾಗೂ ಸೂಪರ್, ಇವಾಗೂ ಅಷ್ಟೇ.
ಲೆಜೆಂಡ್ ಸಿನಿಮಾಗಳನ್ನೆಲ್ಲ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ, ಥಿಯೇಟ್ರೇ ವಾಪಸ್ ನೀವೇ ಬರಬೇಕು.
ಉಪ್ಪಿನ ನೋಡ್ಬೇಕಾ? ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್.
ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೂ ಅದೇ ಕದರ್ ಇದೆ, super super.
Legend is always legend sir. ನಾನು ಈ ಮೂವಿ ನೋಡ್ಬೇಕಾದ್ರೆ ಎಂಟನೇ ಕ್ಲಾಸು, ಇಪ್ಪತ್ತೈದು ವರ್ಷ ಆದಮೇಲೆ ಬಂದು ನೋಡಿದ್ದೀನಿ. ಮತ್ತೆ ಅದೇ ಮೂವಿ, ಅದೇ ವೈಬು, ಸೂಪರ್ ಆಗಿದೆ. All the best for U I.
You ಐಗೆ ಏನು?
All the best for U I. ಕಾಯ್ತಾ ಇದ್ದೀವಿ ಯು ಐಗೆ ವೇಟಿಂಗ್.
ಎಲ್ಲ ಯು ಐ ಅಂದರೆ ಯು ಐ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಯು ಅಂದರೆ ನೀನು, ಐ ಅಂದರೆ ಇಂಟೆಲಿಜೆನ್ಸ್. ಇಲ್ಲಿ ನೀನು ಬುದ್ಧಿವಂತ ಆದರೆ ಈ ಭೂಮಿ ಮೇಲೆ ಬದುಕ್ಬೋದು. ಮನುಷ್ಯನ ಅಳಿವು ಉಳಿವು ಎಲ್ಲ ನಿನ್ನ ಕೈಲಿ ಏನಿದೆ ಅನ್ನೋದೇ U I. Thank you.
Movie ಮುಗಿದ್ಮೇಲೆ ಒಂದು ಲೈನ್ ಬರುತ್ತೆ, ಉಪೇಂದ್ರ ಉಪೇಂದ್ರ ಇನ್ನೊಂದು ಸರಿ ನೋಡಬೇಕು ಅಂದರೆ ಇನ್ನೊಂದು ಸರಿ ಈ ಮೂವಿ ನೋಡಿ ಅಂತ. ಇದು ಟು ಡಿ ಚಿತ್ರ. ಉಪೇಂದ್ರಗೆ ಯಾರೂ ಸರಿ ಸಾಟಿ ಇಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಬೆಳಗ್ಗೆ ಎದ್ದು ಐದು ಗಂಟೆ ಬಂದಿದ್ಕೋ ಯಾವ ಕಾರಣಕ್ಕೂ ಬೇಜಾರಾಗಿಲ್ಲ. ಇವಾಗ ಯಾವುದೋ ತಮಿಳ್ ತೆಲುಗು ಫಿಲಮ್ ಬಂತು ಅಂದ ತಕ್ಷಣ ನಮ್ಮ ಜನ ಬೆಳಗ್ಗೆನೇ ಐದು ಗಂಟೆ ಬರ್ತಾರೆ. ಇವಾಗಿನ ಕಾಲದ ಏನಾಯ್ತು, ಇಪ್ಪತ್ತೈದು ವರ್ಷ ಹಿಂದೆನೇ ತೋರಿಸಿದ್ದಾರೆ. ನಾವು ಹುಡುಗರು ಅದನ್ನ ನೋಡಕ್ಕೆ ಬಂದಿದ್ದೀವಿ. ಇವಾಗ ಎಷ್ಟು ಖುಷಿ ಆಗತ್ತಂದ್ರೆ, ಇವಾಗಿನ ಫಿಲಮ್ಗಳು ಉಪೇಂದ್ರ ಅವ್ರು ನೋಡ್ಬಿಟ್ರೆ ಬಚ್ಚ ಅನ್ಕೊಂಡ್ಬಿಡ್ತಾರೆ ಎಲ್ಲರನ್ನು. ಯಾಕೆ ಹೇಳಿ, ಇವಾಗ ಏನಾಯ್ತು ಅದನ್ನ ಇಪ್ಪತ್ತೈದು ವರ್ಷ ಹಿಂದೆನೇ ತೋರಿಸಿದಾರೆ ಅಂದರೆ ಎಷ್ಟು ಅಡ್ವಾನ್ಸ್ ಇದ್ದಾರೆ ಉಪೇಂದ್ರ ಅಂತ ಥಿಂಕ್ ಮಾಡಬೇಕು. ತುಂಬ ಬುದ್ಧಿವಂತ ಅವರು ಉಪೇಂದ್ರ ಅವರು. ಇಪ್ಪತ್ತೈದು ವರ್ಷ ಹಿಂದೆನೇ ಎಲ್ಲ ತೋರ್ಸಾಕ್ಬಿಟ್ಟಿದ್ದಾರೆ, ಇವಾಗಿಂದ ಏನಿಲ್ಲ. ಇವಾಗ ನಾವು ನೋಡಿದ್ರೆ ಅಯ್ಯೋ ಇದನ್ನ ಅವಾಗ ಹೇಳಿದ್ರಲ್ಲಪ್ಪ ಅನ್ಸುತ್ತೆ. ಸಖತ್ತಾಗಿದೆ ಮೂವಿ, ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಖುಷಿ ಆಯಿತು. ಜೈ ಉಪೇಂದ್ರ, ಜೈ ಅಪ್ಪು ಬಾಸ್.
ನೀವು ಯಾವ ಯಾವ ವಯಸ್ಸಲ್ಲಿ ನೋಡಿದ್ದು ಈ ಸಿನಿಮಾ?
ಈ ಸಿನಿಮಾ ನಂಗೆ ಇವಾಗ ಹತ್ತೊಂಬತ್ತು ವರ್ಷ ಆಗಿದೆ. ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು. ನಾನು ಯೂಟ್ಯೂಬಲ್ಲೂ ನೋಡಿಲ್ಲ. ನಾನು ಇಲ್ಲಿ ಯೂಟ್ಯೂಬಲ್ಲಿ ಇತ್ತರೂ ನಾನು ನೋಡಿಲ್ಲ. ನಾನು ಇಲ್ಲೇ ನೋಡಬೇಕು ಅಂತಾನೆ ನನಗೆ. ಇವಾಗಿಂದ ಏನಿದೆ ಅಣ್ಣ, ಇಪ್ಪತ್ತೈದು ವರ್ಷದಿಂದನೇ ತೋರಿಸಿದಾರೆ ಅಂದರೆ ಮನುಷ್ಯನ ಮೈಂಡ್ ಲೆಕ್ಕ ಹಾಕ್ರಣ್ಣ ನೀವು. ಹಾಂ, ಇವಾಗ ಇವಾಗ ನಡೀತಾರೆ ನಾವು ಅಷ್ಟು ಅಡ್ವಾನ್ಸ್ ತೋರಿಸಿದಾರೆ ಅಂದರೆ, ಇನ್ನು ನೆಕ್ಸ್ಟ್ ಅವ್ರು you I movie ಬರುತ್ತಲ್ಲ, ಅದು ಉಪೇಂದ್ರ ಇಂಟೆಲಿಜೆನ್ಸ್ ಅಂದರೆ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, you I ಅಂದರೆ ಉಪೇಂದ್ರ ಇಂಟೆಲಿಜೆನ್ಸು. ಇನ್ನು ಅವ್ರ ಇಂಟೆಲಿಜೆನ್ಸ್ ಇನ್ನೊಂದು ಐವತ್ತು ವರ್ಷ ಆದಮೇಲೆ ಏನಿರುತ್ತೆ ಅದನ್ನ ಇವಾಗಲೇ ತೋರಿಸ್ಬಿಟ್ಟಿರ್ತಾರೆ. ಆ ಕಲ್ಕಿ ಅದು ಇದು ಎಷ್ಟೋ ವರ್ಷ ಹಳೇದು ಅಂತಾರಲ್ಲ, ಅವೆಲ್ಲ ಏನಿಲ್ಲ ಅಣ್ಣ. ಉಪೇಂದ್ರ ಅವ್ರ ಫಿಲಮ್ಗಳು ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಧೂಳಪಟ್ಟಿನೇ.
Boss film super extraordinary, ಸೂಪರಾಗಿ ತೆಗ್ದಾರೆ. ರಿಯಲ್ ಸ್ಟಾರ್ ಅಂದರೆ ಅವ್ರ ಥರ ಯಾರು ಮಾಡೋಕ್ಕಾಗಲ್ಲ. ಡೈರೆಕ್ಷನು ಯಾರು ಯಾರಿಗೂ ಮಾಡೋಕೆ ಆಗೋದಿಲ್ಲ. ಫಿಲಮ್ ಹಿಂಗೆ ಹಲವಾರು ಪಿಕ್ಚರ್ ಕನ್ನಡ ಕನ್ನಡ ಬರಲಿ, ಇನ್ನೂ ಡೈರೆಕ್ಟರ್ ಡೈರೆಕ್ಷನ್ ಚೆನ್ನಾಗಿ ಮಾಡಲಿ, ಇನ್ನೂ ತುಂಬ ತುಂಬ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಈ ವೈ ಪಿಕ್ಚರಿಗೆ ಕಾಯ್ತಾ ಇದ್ದೀನಿ, ಬರ್ಗೆಟ್ಟರ್ ಥರ ಕಾಯ್ತಾ ಇದ್ದೀನಿ. ನಾನಂತೂ ಬರ್ಗೆಟ್ಟರ್ ಥರ ಕಾಯ್ತಾ ಇದ್ದೀನಿ. ಈ ವೈ ಪಿಕ್ಚರ್ ನೋಡಲೇಬೇಕು, ನೋಡಲೇಬೇಕು. ಅದು ಯಾವ ಥರ ತೆಗ್ದಾರೆ ಅದು ಅದೇ ಒಂದು ಮೈಂಡಲ್ಲಿ ಇದೆ. ಬರ್ತದೆ
ಡೈಲಾಗ್ ಇದ್ರೆ ಹೊಡಿಬೋದಾ?
ಡೈಲಾಗ್. ಕೀರ್ತಿ, ನಿನ್ನ ಫಿಗರ್ ನೋಡಿ ನನಗೆ ತಲೆ ಕೆಟ್ಟೋತ, ಇವತ್ತು ರಾತ್ರಿ ನನಗೆ ಬೇಕು, ಎಷ್ಟೇ ಲಕ್ಷ ಖರ್ಚಾದ್ರು ಪರವಾಗಿಲ್ಲ.
ಏನ
ಜಗತ್ತಿಗೆ ಒಬ್ನೇ ಸೂರ್ಯ ಚಂದ್ರ, ಕನ್ನಡಕ್ಕೊಬ್ನೇ ಉಪೇಂದ್ರ.
ಹೇಗ ಅನ್ಸ್ತು ಸರ್ ಅವ ನೀವು ನೀ ಯಾವ ಏಜಲ್ಲಿ ನೋಡಿ
ಸಿ ಏನ್ ಗೊತ್ತಾ, ನಾವೇನು ಅನ್ಸುತ್ತೆ ಅಂತ ಹೇಳೋದು ಒಂದ್ ಬರೆ, ನೀವು ಹೋಗಿ ಫಿಲಮ್ ನೋಡಿದ್ರೆ ಫುಲ್ ಮಜಾ ಮಾಡ್ತೀರಾ ಅಷ್ಟೇ.
ಯಾವ ಏಜಲ್ಲಿ ನೋಡಿದ್ ನೀವು?
ನಾವು ನನಗೆ ಮೂವತ್ತು ವರ್ಷ, ತಿರ್ಗಾ ಉಪೇಂದ್ರ ಅವರು ಹಳೇದು ಯಾವಾಗಲೇ ಇನ್ನೂ ಇಪ್ಪತ್ತೈದು ವರ್ಷ ಆಗಲಿ ಅದೇ ಉಪೇಂದ್ರನೇ, ಉಪೇಂದ್ರ ಒಬ್ರೇ. ಹೇಳ್ತೀನಿ ನೋಡಿ, ಸಿಂಪಲ್ ಆಗಿ ಬರ್ಕೊಳ್ಳಿ ಎಲ್ಲರೂ. ರಾಜಕೀಯಕ್ಕೆ ಬೇಕಾಗಿರೋದು ಎ ಐ, ಪ್ರಜಾಕೀಯಕ್ಕೆ ಬೇಕಾಗಿರೋದು ಯು ಐ.